ಹವಾಮಾನ ಕ್ಷೇತ್ರದಲ್ಲಿ ಭಾರತ ಕ್ರಾಂತಿ, ಹಳ್ಳಿ ಹಳ್ಳಿಗೆ Weather Forecast, 10 ದಿನ ಮೊದಲೇ ಮಳೆ ಮಾಹಿತಿ, ಸಂಚಲನ ಸೃಷ್ಟಿಸುತ್ತಾ ಭಾರತ್ ಫೋರ್ಕಾಸ್ಟ್. ನಮಸ್ಕಾರ ಸ್ನೇಹಿತರೆ, Weather Prediction, Weather Forecast, ಹವಾಮಾನ ವರದಿ ಅಂದ ತಕ್ಷಣ ನಮ್ಮಲ್ಲಿ ಅಸಡ್ಡೆ. IMD ಹೇಳಿದ್ದು, ಇಂಡಿಯನ್ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ ಹೇಳಿದ್ದು ಯಾವಾಗಲೇ ನಿಜವಾಗಿತ್ತು, ಅಂದಾಜ್ ಮೇಲೆ ಗುಂಡು ಹೊಡಿತಾರೆ ಅಂತ ಹೇಳೋರೇ ಜಾಸ್ತಿ. ಆದ್ರೀಗ ಅದೇ IMD ಹವಾಮಾನ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡ್ತಾ ಇದೆ. Bharat Forecast System BFS ಅನ್ನು ಹೊಸ High Resolution Weather Prediction System ಅನ್ನು ಅಳವಡಿಸಿಕೊಂಡಿದೆ. ಇದರಿಂದ ಹಳ್ಳಿ ಹಳ್ಳಿಗೂ ಇನ್ಮೇಲೆ ಮಳೆಯ ಮುನ್ಸೂಚನೆ ಕೊಡೋಕೆ ಸಾಧ್ಯ ಆಗುತ್ತೆ. ಈ ಮೂಲಕ ಭಾರತ ಪಂಚಾಯತ್ ಪಂಚಾಯತ್ ಮಟ್ಟಕ್ಕೂ ಕೂಡ ಹವಾಮಾನ ವರದಿಯನ್ನು ಕೊಡೋ ವಿಶ್ವದ ಮೊದಲ ರಾಷ್ಟ್ರ ಅನ್ನೋ ಸಾಧನೆಯನ್ನ ಮಾಡಿದೆ. ಹಾಗಿದ್ರೆ ಏನಿದು Bharat Forecast System, ಹೇಗೆ ಕೆಲಸ ಮಾಡುತ್ತೆ, ಅಷ್ಟು ಮುಂಚಿತವಾಗಿಯೇ ಹೇಗೆ ಹವಾಮಾನ ವರದಿ ಹೇಳುತ್ತೆ, ಡೀಟೇಲ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Bharat Forecast System? ಸ್ನೇಹಿತರೆ, ಈಗ ಆಲ್ರೆಡಿ ಹೇಳಿದ ಹಾಗೆ Bharat Forecast System BFS ಅನ್ನೋದು ಭಾರತವೇ ಸ್ವತಂತ್ರವಾಗಿ ನಿರ್ಮಿಸಿದ high resolution weather prediction model, ಹವಾಮಾನ ಮುನ್ಸೂಚನೆ ಕೊಡೋ ವ್ಯವಸ್ಥೆ. ಭಾರತೀಯ ಹವಾಮಾನ ಇಲಾಖೆ IMD ಅಡಿಯಲ್ಲಿ ಬರೋ ಪುಣೆಯ Indian Institute of Tropical Meteorology IITM ಸಂಸ್ಥೆ ಈ ಸಿಸ್ಟಮ್ನ ಡೆವಲಪ್ ಮಾಡಿದೆ. ಇದನ್ನ ಈಗ ಮೇ 26ನೇ ತಾರೀಕು IMDಗೆ ಹಸ್ತಾಂತರ ಕೂಡ ಮಾಡಲಾಗಿದೆ. IMD ಇನ್ಮೇಲೆ ಹವಾಮಾನ ಮುನ್ಸೂಚನೆಗೆ ಈ BFS ಸಿಸ್ಟಮ್ನ ಯೂಸ್ ಮಾಡುತ್ತೆ. ಇದರಿಂದ ಭಾರತದ Weather Prediction ಸಾಮರ್ಥ್ಯ ಮುಂದೆ ಹೋಗ್ತಾ ಹೋಗ್ತಾ ಡಬಲ್ ಇಂಪ್ರೂವ್ ಆಗುತ್ತೆ, ದುಪ್ಪಟ್ಟು ಸುಧಾರಣೆಯಾಗುತ್ತೆ ಅಂತ ಹೇಳಲಾಗ್ತಿದೆ. ಅಂದರೆ ಇಷ್ಟು ದಿನ ಭಾರತ ಬಳಸ್ತಾ ಇದ್ದ CFS, GFS ಮಾಡೆಲ್ಗಳು 12 by 12 kilometre, 12 kilometre by 12 kilometres ಅಥವಾ 144 ಚದರ ಕಿಲೋಮೀಟರ್ ಜಾಗದ ಹವಾಮಾನ ವರದಿಯನ್ನಷ್ಟೇ ಹೇಳ್ತಾ ಇದ್ವು. 3-4 ಹಳ್ಳಿಗಳಿಗೆ ಸೇರಿ ಒಂದು ಹವಾಮಾನ ಮುನ್ಸೂಚನೆ ಕೊಡೋ ರೀತಿ. ಆದರೆ ಈ ಹೊಸ BFS ಸಿಸ್ಟಮ್ನಿಂದ 6 by 6 kilometres ಅಥವಾ 36 ಚದರ ಕಿಲೋಮೀಟರ್ ಜಾಗದ ಹವಾಮಾನವನ್ನು ಕೂಡ ಪ್ರಿಡಿಕ್ಟ್ ಮಾಡ್ಬೋದು. ಅಂದರೆ ಪ್ರತಿಯೊಂದು ಹಳ್ಳಿಗೂ ಕೂಡ ಪ್ರತ್ಯೇಕ ಹವಾಮಾನ ಮುನ್ಸೂಚನೆಯನ್ನು ಕೊಡಬಹುದು. ಮೊದಲಾಗಿದ್ದರೆ ಯಾವುದೋ ಒಂದು ಹಳ್ಳಿಲಿ ಮಳೆಯಾಗೋ ಸಾಧ್ಯತೆ ಇದ್ದರೆ ಇನ್ನು 3 ಹಳ್ಳಿಯಲ್ಲಿ ಮಳೆ ಬರೋ ವಾತಾವರಣ ಇರಲಿಲ್ಲ ಅಂದಿದ್ರೂ ಕೂಡ ಆ ಇಡೀ ಪ್ರದೇಶಕ್ಕೆ ಒಂದೇ ಫೋರ್ಕಾಸ್ಟ್ ಕೊಡಲಾಗ್ತಿತ್ತು, ಮಳೆ ಆಗಲ್ಲ ಅಂತಲೇ ಸಿಗ್ತಾ ಇತ್ತು. ಆದ್ರೀಗ ಪ್ರತಿಯೊಂದು ಹಳ್ಳಿಗೂ ಪ್ರತ್ಯೇಕ ಮುನ್ಸೂಚನೆ ಸಿಗೋದ್ರಿಂದ ಮಳೆಯಾಗತ್ತಾ ಇಲ್ವಾ ಅನ್ನೋದನ್ನು ಅತ್ಯಂತ ನಿಖರವಾಗಿ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈ ಮೂಲಕ ಈ ರೀತಿ ಹಳ್ಳಿ ಹಳ್ಳಿಗೂ ಪ್ರತ್ಯೇಕ Weather Forecast ಕೊಡೋ ವಿಶ್ವದ ಮೊದಲ ರಾಷ್ಟ್ರ ಅನ್ನೋ ಸಾಧನೆಗೂ ಭಾರತ ಈಗ ಪಾತ್ರವಾಗ್ತಾ ಇದೆ. ಇನ್ನು ಬೆಂಗಳೂರಿನಂಥ ನಗರ ಪ್ರದೇಶದಲ್ಲಾದರೆ ಪ್ರತಿಯೊಂದು ಏರಿಯಾದಲ್ಲಿ ಯಾವ ರೀತಿ ಹವಾಮಾನ ಇರುತ್ತೆ ಅಂತ ತಿಳ್ಕೊಬೋದು. ಮುಂದಿನ ದಿನಗಳಲ್ಲಿ ಇದನ್ನು 3 by 3 kilometre ಅಂದರೆ ಒಂದೇ ಊರಲ್ಲಿ ಬೇರೆ ಬೇರೆ ಭಾಗದಲ್ಲಿನ ಹವಾಮಾನ ಪ್ರಿಡಿಕ್ಟ್ ಮಾಡೋ ರೀತಿ ಕೂಡ ಇಂಪ್ರೂವ್ ಮಾಡೋಕೆ ಪ್ಲಾನ್ ಮಾಡಲಾಗ್ತಾ ಇದೆ. 10 ದಿನ ಮೊದಲೇ ಮಳೆ ಮಾಹಿತಿ. ಈ BFS ಸಿಸ್ಟಮ್ನಿಂದ Weather ಫೋರ್ಕಾಸ್ಟ್ನ ಅವಧಿ ಕೂಡ ಇಂಪ್ರೂವ್ ಆಗಿದೆ. ಮಾನ್ಸೂನ್ ಆಗಮನ, ಹೀಟ್ ವೇವ್ ಇಂತಹ ದೀರ್ಘಾವಧಿ ಹವಾಮಾನ ಬದಲಾವಣೆಗಳನ್ನು, ಬೆಳವಣಿಗೆಗಳನ್ನು ಇನ್ಮೇಲೆ 30 ದಿನ ಮೊದಲೇ ನಿಖರವಾಗಿ ಪತ್ತೆ ಮಾಡಬಹುದು. ಮೀಡಿಯಂ ರೇಂಜ್ನಲ್ಲಿ ಇಂಥ ದಿನ ಮಳೆ ಬರುತ್ತೆ ಅಂತ 10 ದಿನ ಮೊದಲೇ ಕ್ಲಿಯರ್ ಆಗಿ ಪ್ರಿಡಿಕ್ಟ್ ಮಾಡಬಹುದು. ಇನ್ನು ಶಾರ್ಟ್ ರೇಂಜ್ನಲ್ಲಿ 3 ದಿನ ಮೊದಲೇ ಯಾವ ಜಾಗದಲ್ಲಿ ಹವಾಮಾನ ಹೇಗಿರುತ್ತೆ ಅಂತ ಎಕ್ಸಾಕ್ಟ್ ಆಗಿ ಹೇಳೋಕೆ ಸಾಧ್ಯ ಆಗುತ್ತೆ ಅನ್ನೋ ನಿರೀಕ್ಷೆ. ಈಗ ಆಲ್ರೆಡಿ 2022ರಿಂದ ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ಈ BFS ವ್ಯವಸ್ಥೆಯನ್ನು ಟೆಸ್ಟ್ ಕೂಡ ಮಾಡಲಾಗಿದೆ. ಅಲ್ಲೆಲ್ಲ Weather ಪ್ರಿಡಿಕ್ಷನಲ್ಲಿ 30% ಆಕ್ಯುರಸಿ ಇಂಪ್ರೂವ್ಮೆಂಟ್ ಆಗಿದೆ. ಮಾನ್ಸೂನ್ ಟೈಮ್ನಲ್ಲಿ 60% ಇಂಪ್ರೂವ್ಮೆಂಟ್ ಕಾಣಿಸಿದೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂದರೆ IMDನೇ ಮಾಹಿತಿ ಕೊಟ್ಟಿದೆ. ಈ 30-60% ಇಂಪ್ರೂವ್ಮೆಂಟ್ ಸಣ್ಣ ವಿಚಾರ ಅಲ್ಲ, ದೊಡ್ಡ ಜಂಪ್ ಇದು. ಸ್ನೇಹಿತರೆ, ನಮಗೆ ಮುನ್ಸೂಚನೆ ದೊಡ್ಡದಾಗಿ ಕಾಣಿಸದೇ ಇರ್ಬೋದು, ಆದರೆ ಪ್ರವಾಹ ಪೀಡಿತ, ಭೂಕುಸಿತ ಪೀಡಿತ ಪ್ರದೇಶಗಳಲ್ಲಿರೋ ಜನರಿಗೆ ತುಂಬ ಇಂಪಾರ್ಟೆಂಟ್. ಭಾರೀ ಮಳೆಯಾಗೋ ಬಗ್ಗೆ ಒಂದಿನ ಮುಂಚಿತವಾಗಿ ಮುನ್ಸೂಚನೆ ಸಿಕ್ಕರೂ ಕೂಡ ಅನೇಕ ಜನರ ಪ್ರಾಣ ಉಳಿಯುತ್ತೆ. BFS ಹೇಗೆ ಕೆಲಸ ಮಾಡುತ್ತೆ ಇದನ್ನು ತಿಳ್ಕೋಬೇಕು ಅಂದರೆ ಮೊದಲು ಈ Weather ಮಾಡೆಲ್ಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಲ್ಲ ನಾವು. Weather Prediction ಅನ್ನೋದು ಕಂಪ್ಯೂಟರ್ ಮತ್ತು ಗಣಿತದ ಆಟ. ಇಲ್ಲಿ ರಿಯಲ್ ವರ್ಲ್ಡ್ ಡೇಟಾ ಬಳಸ್ಕೊಂಡು ಭೌತಶಾಸ್ತ್ರ ಅಂದರೆ ಏನು, ಫಿಸಿಕ್ಸ್, ಹಾಗೆ ಗಣಿತ ಸೂತ್ರ ಅಂದರೆ ಮ್ಯಾಥಮೆಟಿಕಲ್ ಫಾರ್ಮುಲಾಸ್ ಮೂಲಕ ಮುಂದಿನ ಕೆಲ ದಿನಗಳಲ್ಲಿ, ಕೆಲ ಗಂಟೆಗಳಲ್ಲಿ ವಾತಾವರಣ ಹೇಗಿರಬಹುದು ಅಂತ ಲೆಕ್ಕಾಚಾರ ಮಾಡಲಾಗುತ್ತೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಮೊದಲು ಒಂದು ಭೂ ಪ್ರದೇಶವನ್ನು ಸಣ್ಣ ಸಣ್ಣ ಗ್ರಿಡ್ ಅಥವಾ ಯೂನಿಟ್ಗಳಾಗಿ ಡಿವೈಡ್ ಮಾಡಲಾಗುತ್ತೆ. ಬಳಿಕ ಆ ಜಾಗದ ವಾತಾವರಣದಲ್ಲಿ ಆಗೋ ಬದಲಾವಣೆಗಳನ್ನು ಕಂಪ್ಯೂಟರ್ಗೆ ಫೀಡ್ ಮಾಡಲಾಗುತ್ತೆ. ಅಲ್ಲಿನ ತಾಪಮಾನ, ಗಾಳಿಯ ವೇಗ, ಯಾವ ದಿಕ್ಕಿನಲ್ಲಿ ಗಾಳಿ ಸಾಗ್ತಿದೆ, ತೇವಾಂಶ, ಒತ್ತಡ, ಮೋಡಗಳ ಪ್ರಮಾಣ, ಹೀಗೆ ಹವಾಮಾನಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಸಣ್ಣ ಮಾಹಿತಿಯನ್ನು ಕೂಡ ರೇಡಾರ್, ಸ್ಯಾಟಲೈಟ್, Weather ಬಲೂನ್ಗಳ ಮೂಲಕ ಸಂಗ್ರಹಿಸಿ ಸೂಪರ್ ಕಂಪ್ಯೂಟರ್ಗಳಿಗೆ ಫೀಡ್ ಮಾಡಲಾಗುತ್ತೆ. ಆ ಮಾಹಿತಿ ಬಳಸಿಕೊಂಡು ಸೂಪರ್ ಕಂಪ್ಯೂಟರ್ ಆರಂಭದಲ್ಲಿ ಸದ್ಯ ಆ ಜಾಗದ ವಾತಾವರಣ ಹೇಗಿದೆ ಅನ್ನೋ ಪಿಕ್ಚರ್ ಕೊಡುತ್ತೆ. ಬಳಿಕ ನೇವಿಯರ್ ಸ್ಟೋಕ್ಸ್ನಂತಹ ಥರ್ಮೋಡೈನಮಿಕ್ಸ್ ಸೂತ್ರ ಸಮೀಕರಣಗಳನ್ನೆಲ್ಲ ಬಳಸಿಕೊಂಡು ಈ ಡೇಟಾಗಳಲ್ಲಿ ಬದಲಾವಣೆ ಆದಂತೆ, ಅಂದರೆ ಗಾಳಿಯ ಚಲನೆ, ತಾಪಮಾನದಲ್ಲಿ ಏರಿಳಿತ, ತೇವಾಂಶದಲ್ಲಿ ವ್ಯತ್ಯಾಸ, ಈ ಥರದ ಅಂಶಗಳು ಸದ್ಯ ಹೇಗಿವೆ, ಯಾವ ರೀತಿ ಚೇಂಜ್ ಆಗ್ತವೆ, ಇದೇ ಪ್ಯಾಟರ್ನಲ್ಲಿ ಚೇಂಜ್ ಆಗ್ತಾ ಹೋದರೆ ಪ್ರತಿ ಗಂಟೆಗೆ ವಾತಾವರಣ ಹೇಗೆ ಬದಲಾಗಬಹುದು ಅನ್ನೋ ಚಿತ್ರಣವನ್ನು ಕೊಡ್ತಾ ಹೋಗ್ತಾರೆ. ಇದರಿಂದ ನಮಗೆ ಆ ಜಾಗದ Weather Prediction ಸಿಗುತ್ತೆ. ಇಲ್ಲಿ ಹವಾಮಾನ ಅಂದಾಜು ಮಾಡೋಕೆ ಸೂಪರ್ ಕಂಪ್ಯೂಟರ್ ಬಳಸೋ ಸಮೀಕರಣಗಳನ್ನೇ Weather ಮಾಡೆಲ್ಸ್ ಅಂತ ಕರೆಯೋದು. ಇಷ್ಟು ದಿನ Bharat coupled forecasting system CFS ಮತ್ತು ಗ್ಲೋಬಲ್ ಫೋರ್ಕಾಸ್ಟ್ ಸಿಸ್ಟಮ್ GFS ಈ ಎರಡು Weather ಮಾಡೆಲ್ಗಳನ್ನು ಯೂಸ್ ಮಾಡ್ತಿತ್ತು. ಆದರೆ ಈಗ ಭಾರತ ಈ ಸಮೀಕರಣವನ್ನೇ ಚೇಂಜ್ ಮಾಡಿದೆ. Bharat Forecast System BFS ಅನ್ನೋ ಸ್ವದೇಶಿ ಸಮೀಕರಣ ಅಥವಾ Weather ಮಾಡೆಲನ್ನು ಬಳಸ್ತಾ ಇದೆ. ನಮ್ಮದೇ IITMನ 4 ಮಹಿಳಾ ವಿಜ್ಞಾನಿಗಳು ಈ ಸಮೀಕರಣವನ್ನು ರಚಿಸಿದ್ದಾರೆ ಅನ್ನೋದೇ ಖುಷಿ ವಿಚಾರ.
ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ ಈ ಸಮೀಕರಣ ಅಥವಾ ಮಾಡೆಲ್ನಲ್ಲಿ ಭೂಪ್ರದೇಶದ ಗ್ರಿಡ್ ಅಥವಾ ಯೂನಿಟ್ನ ರಚನೆಯನ್ನೇ ಚೇಂಜ್ ಮಾಡಲಾಗಿದೆ. ಅಂದರೆ ವೆದರ್ ಪ್ರಿಡಿಕ್ಟ್ ಮಾಡೋಕೆ ಇಡೀ ಭೂಪ್ರದೇಶವನ್ನು ಸಣ್ಣ ಸಣ್ಣ ಗ್ರಿಡ್ ಅಥವಾ ಯೂನಿಟ್ಗಳಾಗಿ ಡಿವೈಡ್ ಮಾಡಲಾಗುತ್ತೆ ಅಂತ ಹೇಳಿದ್ವಲ್ಲ, ಆ ರೀತಿ BFS ಸಿಸ್ಟಮ್ನಲ್ಲಿ triangular cubic octahedral grid TCO ಅನ್ನೋ ವಿಶೇಷ ಮಾದರಿಯಲ್ಲಿ ಭೂಪ್ರದೇಶವನ್ನು ಡಿವೈಡ್ ಮಾಡಲಾಗಿದೆ. ಇದರಿಂದ ಪ್ರತಿಯೊಂದು ಯೂನಿಟ್ ಗಾತ್ರ ಚಿಕ್ಕದಾಗಿದೆ. ಯೂನಿಟ್ ಗಾತ್ರ ಚಿಕ್ಕದಾದಂತೆ ವೆದರ್ ಪ್ರಿಡಿಕ್ಷನ್ನ ಆ್ಯಕ್ಯುರಸಿ ಅಂದರೆ ನಿಖರತೆ ಹೆಚ್ಚಾಗುತ್ತೆ. ಯಾಕಂದರೆ ಸಣ್ಣ ಸಣ್ಣ ಯೂನಿಟ್ ಇದ್ದಷ್ಟು ಸೂಪರ್ ಕಂಪ್ಯೂಟರ್ಗಳಿಗೆ ಹೆಚ್ಚಿನ ಡೇಟಾ ಫೀಡ್ ಆಗುತ್ತೆ. ಡೇಟಾ ಹೆಚ್ಚು ಸಿಕ್ಕಷ್ಟು ಕಂಪ್ಯೂಟರ್ ವಾಸ್ತವಕ್ಕೆ ಹತ್ತಿರವಾದ ಹವಾಮಾನ ಅಂದಾಜನ್ನು ಮಾಡುತ್ತೆ. ಹೀಗಾಗಿ ಭಾರತ್ ಫೋರ್ಕಾಸ್ಟ್ ಸಿಸ್ಟಮ್ನ ಹವಾಮಾನ ಮುನ್ಸೂಚನೆ ಈ ಮೊದಲಿನ ಸಿಸ್ಟಮ್ಗಿಂತ ಹೆಚ್ಚು ನಿಖರವಾಗಿರುತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ಪ್ರಯತ್ನಕ್ಕೆ ಕಾರಣ ಏನು ಗೊತ್ತಾ? ಪ್ರಾಜೆಕ್ಟ್ ಮೌಸಮ್. ಪ್ರಾಜೆಕ್ಟ್ ಮೌಸಮ್ ಬಗ್ಗೆ ನಾವು ಪ್ರತ್ಯೇಕ ವರದಿಯಲ್ಲಿ ಈ ರಿಪೋರ್ಟಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. ಬರೋಬ್ಬರಿ 2,000 ಕೋಟಿ ರೂಪಾಯಿ ದುಡ್ಡು ಹಾಕಿ ಭಾರತ Weather Prediction ಗಟ್ಟಿಗೊಳಿಸೋ ಪ್ರಯತ್ನ ಮಾಡ್ತಿರೋದು. ಅದರ ಒಂದು ಭಾಗ ಅಷ್ಟೇ ಈ Bharat Forecast System BFS. ಹೀಗಾಗಿ ಮುಂದಿನ ದಿನಗಳಲ್ಲಿ ಹವಾಮಾನ ಮುನ್ಸೂಚನೆ ಕುರಿತಂತೆ ಇನ್ನೂ ಹೆಚ್ಚಿನ ಸಿಸ್ಟಮ್ಗಳು, ವ್ಯವಸ್ಥೆಗಳು ಬಂದು ಇನ್ನಷ್ಟು ಬಲಯುತ ಆದರೂ ಕೂಡ ಆಶ್ಚರ್ಯ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇದು ಇಂಪಾರ್ಟೆಂಟ್ ಮಾಹಿತಿ. ಇದನ್ನು ನೀವು ರೈತರಿಗೆ, ಸಾಮಾನ್ಯ ಜನರಿಗೂ ಕೂಡ ಶೇರ್ ಮಾಡ್ಬೋದು. ವೆದರ್ ಬಗ್ಗೆ, ವೆದರ್ ಫೋರ್ಕಾಸ್ಟಿಂಗ್ ಬಗ್ಗೆ ನಾಲೆಜನ್ನು ಶೇರ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.